ಹೇಳ್ಕೊತಾರ ಅವ್ರು.
ಏ, ಇಲ್ಲಿ ಮುತ್ತೆಗಳು ನೋಡು.
ಅದೇ ಆ ಮುತ್ತೆ ಹೇಳಿನ.
ಹಾ.
ಬಹುಶಃ ಮೇಲಾಗಿ ನಮ್ಮ ಎಲ್ಲಾ ಕಮಿಟಿ ನಿರ್ಣಾಯಕರು, ಕಮಿಟಿ ಗುರು ಹಿರಿಯರು, ಹಾಲು ಮತ 18 ಮಹಾಪುರಾಣಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಜಗತ್ತಿನಲ್ಲಿ ತೋರಿಸ್ತಿರ್ತಕ್ಕಂಥ ನಮ್ಮ ಶಿವಣಿಗಿ ಗ್ರಾಮದ ಶಿವಣ್ಣ ಗುರುಗಳು ಮತ್ತು ಬೇನೂರು ಗ್ರಾಮದ ಮಾಳು ಸರ್ ಅವರು ಕೂಡ ನಮ್ಮ ನಮಸ್ಕಾರಗಳನ್ನು ಹೇಳಿ.
ಹೌದು. ಹೌದು. ಹೌದು ಹೌದು. ಸಣ್ಣ ವಯಸ್ಸದಾಗ ಚಿನ್ನದಂತ.
ಹಾ, ಯಾಕಂದ್ರೆ ಕಲಾ ಜಗತ್ತಿನಲ್ಲಿ ಪ್ರಖ್ಯಾತಿ ಪಡಿಸಿರ್ತಕ್ಕಂಥ ಕಲಾವಂತರು.
ಹೌದು ಹೌದು.
ಹೌದಿಲ್ಲ?
ಹೌದು.
ಆ ವಿಷಯ ಏನ್ ನಡ್ದೈತಿ, ಏನ್ ಬಂದೈತಿ, ಎಲ್ಲಿಗೆ ನಿಂತೈತಿ, ಹೆಂಗ್ ಆಲತ್ತದ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತದ ರಾಮಣ್ಣ.
ಗೊತ್ತೈತಿ.
ಯಾಕಂತಂದ್ರೆ ಯಾರಿಗೆ ಪ್ರಶ್ನೆ ಉತ್ತರ ಸಿಗ್ತಾವಲ್ಲ ಅವರು ಪ್ರಥಮದಾಗ ತಂದು ತೋರಿಸ್ರಿ.
ಹೌದು, ನೋಡಿ ಇಟ್ಕೊಂಡ್ ಕುಂಡ್ರಿ ಬೇಡ ಅಂತ ಹೇಳಿದ್ರು.
ಹಿಂಗೊಂದು ಮಾತು ಹೇಳ್ಯಾರ ಅವರು.
ಹೌದಲ್ಲ.
ಯಾಕಂದ್ರೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಜಗತ್ತಿನಲ್ಲಿ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು.
ಯಾಕಂದ್ರೆ 8 ಪ್ರಶ್ನೆದೊಳಗ ನಮಗೇನಂದ್ರೆ ಒಂದು ಪ್ರಶ್ನೆ ಸಿಕ್ಕೈತಿ, ಅದನ್ನು ಬುಕ್ ಸಮೇತವಾಗಿ ಕೂಡಿರ್ತಕ್ಕಂಥ ದೈವಕ್ಕ ಮತ್ತು ಕಮಿಟಿ ನಿರ್ಣಾಯಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಹೊರದೋದು ಈಗ.
ಹೌದು.
ಹೌದಿಲ್ಲ?
ಹೌದು.
ಮೊದಲ ಬುಕ್ಕ ಕೊಟ್ಟ ಆಮೇಲೆ ಮಾತ.
ಹೌದು. ಮಾತ. ಹಾ.
ಯಾಕ್ರಿ ಸರ್? ಹಾ.
ಬರ್ರಿ.
8 ಪ್ರಶ್ನೆದೊಳಗ ಮೂರನೇ ಪ್ರಶ್ನೆ ಆಗಿರ್ತಕ್ಕಂಥ
ಹೌದು. ಯಾವುದ್ರಿಪ್ಪ ಪ್ರಶ್ನೆ?
ವಿಷ್ಣು ಎದರ ಪಾದದಷ್ಟು ಜಾಗ ಬಿಡದೆ, ವಿಷ್ಣು ಎದರ ಪಾದದಷ್ಟು ಜಾಗ ಬಿಡದೆ ಜಗತ್ತನ್ನ ಸುತ್ತಿದ್ದ, ಆದರೆ ಯಾವಂತ ಕಾಣಲಿಲ್ಲ.
ಹಾ,
ಇದು ಮೂರನೇ ಪ್ರಶ್ನೆ.
ಹೌದೇ, ಇನ್ನೊಮ್ಮೆ ಹೇಳ್ರಿ.
ಇನ್ನೊಮ್ಮೆ ಹೇಳಿ.
ಹೌದು, ಜನರಿಗೆ ತಿಳಿಬೇಕಲ್ಲ.
ವಿಷ್ಣು ಎದರ ಪಾದದಷ್ಟು ಜಾಗ ಬಿಡದೆ ಜಗತ್ತನ್ನ ಸುತ್ತಿದ್ದ, ಆದರೆ ಯಾವಂತ ಕಾಣಲಿಲ್ಲ.
ಹಾ, ಇದು ಪ್ರಶ್ನೆ.
ಇದು ಪ್ರಶ್ನೆ. ಇದಕ್ಕೆ ಉತ್ತರ ಏನಂತ ಕೇಳಿದ್ರೆ,
ಇದಕ್ಕೆ ಉತ್ತರ ಏನು ಸಿಕ್ಕದ್ರಿಪ್ಪ ನಿಮಗ?
ಹಾಲು ಮತದ ಮೂಲ ಡೊಳ್ಳಿನ ಹಾಡುಗಳು ಪುರಾಣದ ಹೆಸರ.
ಹೌದು. ಹಾ,
ಮುಂದೆ ಲೇಖಕರು ಕೆ.ಇ. ಕೊಡವಳ್ಳಿ ಅಂತಕ್ಕಂಥ ಲೇಖಕರು ವಿಷ್ಣು ಆಕಳ ಪಾದದಷ್ಟು ಜಾಗ ಬಿಡದೆ,
ಹೌದು. ವಿಷ್ಣು
ಆಕಳ ಪಾದದಷ್ಟು ಜಾಗ ಬಿಡದೆ ಜಗತ್ತನ್ನ ಸುತ್ತಿದ, ಆದರೆ ಭಗವಂತ ಕಾಣಲಿಲ್ಲ ಅಂತಕ್ಕಂಥದ್ದು ಇದು ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಮಾತೈತಿ.
ಬಿಡದೆ ಹೌದು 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 ಹೌದು.
ಅದಕ್ಕೆ ನಮ್ಮ ಕಮಿಟಿ ಹಿರಿಯರು ಇದನ್ನು ಚೆಕ್ ಮಾಡ್ಬೇಕಂತ ವಿನಂತಿ.
ಓಕೆ, ಶಬಾಷ್.
ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಕರೆಕ್ಟ್ ಅದ್ರಿ ಸರ್. ಜೋರಾಗಿ ಟಪ್ಪ ಹೊಡ್ರಿ ಸರ್ ತೊರವಿ ಗ್ರಾಮದವ್ರಿಗೆ.
ಏನು ಎರಡೂ ಮೇಳದಲ್ಲಿ ಕಳ್ಕೊ ವಿನಂತಿ ಅಂತ ಕೇಳಿದ್ರೆ ಈಗಾಗಲೇ 2:30 ಆಗ್ಯದ್ರಿ. ಮಾತುಗಳು ಭಾಳ ಆಡಲಾರ್ದೇನೆ ಹಾಡಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿರ್ತೇವೆ, ತಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ.
ಹಾ, ಅದ್ರಾಗ ಸರ್ ನಂದೊಂದು ಸ್ವಲ್ಪ ವಿನಂತಿ ಐತಿ, ಯಾಕೋ ಸೌಂಡ್ ಸಿಸ್ಟಮ್ ಚೇಂಜ್ ಎಲ್ಲ ಐತಿ, ಅಗಳಿದ್ದಂಗಿಲ್ಲ ನೋಡಿ ಅಪ್ಪಿ. ಏ ತಮ್ಮ.
ಏ ತಮ್ಮ, ನೀ ಫೋನ್ ಬಿಡು.
ಹಾ ಸರ್, ಇದ್ರಾಗ ಏನಂತಂದ್ರೆ ನೀವೊಂದು ಮಾತಂದಿದ್ರಿ ನನಗ, ಏನಾರ ಸ್ವಲ್ಪ ತಪ್ಪಂತಕ್ಕಂಥದ್ದು ಜಗತ್ತಿನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಆಗುದೇ ತಪ್ಪಾಗ್ಲಾರ್ದ ಭೂಮಿ ಮೇಲೆ ಯಾರೂ ಇಲ್ಲ,
ಹೌದು, ಆನೆ ಅಂತ ಆನೆ ಮುಗ್ತದತ್ತ.
ಹೌದಿಲ್ಲ?
ಹೌದಲ್ಲ,
ಆದ್ರೆ ನಾವೆಲ್ಲರೂ ಕೂಡ ಸರ್ಗಳು ಬರೆದಿರ್ತಕ್ಕಂಥದ್ರೊಳಗ ಸ್ವಲ್ಪ ನನಗೊಂದು ತಪ್ಪು, ಒಂದು ಸಣ್ಣ ಅಡಕದ ಅಕ್ಷರ, ಯಾಕಂದ್ರೆ ಅಡಕ ಬಿಟ್ಟ ಒಂದು ಸಣ್ಣ ಒಂದು ಒತ್ತಕ್ಷರದೊಳಗೆ ನನಗೆ ತಪ್ಪು ಅನ್ಸೈತಿ. ಅದು ಸರ್ಗಳು ತಪ್ಪು ಅಂತೇಳಿ ಹೌದಪ್ಪ ಮಿಸ್ಟೇಕ್ ಐತೆ ಅಂತೇಳಿ ಪಾಯಿಂಟ್ ಕೊಟ್ಟರು, ಅದಕ್ಕೂ ಸಂತೋಷ.
ಸಂತೋಷ. ಇಲ್ಲ,
ಇಲ್ಲ ನಾವು ಬರೆದಿರ್ತಕ್ಕಂಥ ಪ್ರಶ್ನೆ ಕರೆಕ್ಟ್ ಐತೆ ಅಂತೇಳಿ ಅದಕ್ಕೆ ಪಾಯಿಂಟ್ ಕೊಡ್ಲಿಲ್ಲ ಅಂದ್ರೂ ನಂದು ಸಂತೋಷ ಐತಿ, ಏನೂ ನಂದು ಅಭ್ಯಂತರ ಇಲ್ಲ ಸರ್.
ಹೌದು
ಇದಕ್ಕಂತಂದ್ರೆ ಇದು ಪ್ರಶ್ನೆ ಚೆಕ್ ಮಾಡ್ಕೊರಿ ಸರ್ ನೀವು.
ಹೌದು.
ವಿಷ್ಣು ಎದರ ಆಕಳ ಪಾದದಷ್ಟು ಜಾಗ ಬಿಡದೆ ಜಗತ್ತನ್ನ ಸುತ್ತಿದ್ದ, ಆದರೆ ಭಗವಂತ ಕಾಣಲಿಲ್ಲ. ಆದರೆ ಯಾವಂತ ಕಾಣಲಿಲ್ಲ, ಭಗವಂತ ಕಾಣಲಿಲ್ಲ. ಇದು ಸುತ್ತಿದ ಐತ್ರಿ, ನೀವು ಸುತ್ತಿದ್ದ ಬರ್ದಿರಿ ಹೇಳಿ.
ಇದು ವಿಚಾರ ಮಾಡಿ ಹಿರಿಯರ ಜೋಡಿ ವಿಚಾರ ಮಾಡಿ ನಿಮಗೆ ಹೇಳ್ತೀವಿ ರೀ.
ಹಾ, ಓಕೆ.
ಮೂರನೇ ಪ್ರಶ್ನೆ ಹೇಳ್ತೀವಿ ರೀ ನಿಮಗೆ.
ಓಕೆ ಸರ್, ಓಕೆ, ಧನ್ಯವಾದಗಳು. ಅದು ಕಟ್ ಹಾಕಿ.
ಅದಕ್ಕೆ ಭಾಳ ಮಾತಾಡ್ಬೇಡಂತಕ್ಕಂಥ ಒಂದು ನಮ್ಮ ನಿರ್ಣಾಯಕರ ಸಲಹೆ ಕೊಟ್ಟಾರ ರಮಣ್ಣ.
ಹೌದು, ಅವ್ರ ಮಾತಿಗೆ ಮಾನ್ಯತೆ ಕೊಟ್ಟು ಒಟ್ಟೆ ಒಂದು ತಾಸು ಮಾತಾಡೋದು.
ಏ ಅಂದ್ರೆ ನಿನ್ನ ಜ್ಞಾನಿನ ಬಡಿಸ್ಬೇಕಂತ ಏನತ್ತಿನ
ಹಾಂ ಹಾಂ, ಇಲ್ಲ ನಾನು ಗೊತ್ತು ಮರ.
ಯಾಕಂತ ಕೇಳಿದ್ರೆ ಆ ಪ್ರಶ್ನೆ ಹುಡುಕ್ಯಾಡದ್ರಾಗೆ ನಮ್ ಬೆವರು ಬಿಟ್ಟು ಹೋಗ್ಯದ ಈಗ.
ಯಾಕ? ಹೌದು,
ಮತ್ ನೀ ಇಲ್ಲೇ ನಾನು ಇಟ್ಕೊಂಡು ಕೂತಿ ಅಂದ್ರ ಸಂಜೆ ಗತಿ ಹೆಂಗತ್ತ, ಹೌದಿಲ್ಲ?
ಇಲ್ಲ ತುಸು ಮಾತಾಡ್ತು. ಹಾಂ ಹಾಂ,
ಆ ಪ್ರಥಮದಲ್ಲಿ ಬಂದ ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ
ಹೌದು, ಎಲ್ಲ ಒಮ್ಮೆ. ಹೌದು,
ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಾಯಿ ಮಕನಾಪುರ ಗ್ರಾಮದಲ್ಲಿ ಬಂದು ಪಾದಿಟ್ಟ ನೆಲವನ್ನ ಪಾವನಗೊಳಿಸಿ ದರೆಯಲ್ಲಿ ಧರ್ಮದ ಜಾಗೃತಿಯನ್ನ ಗೈದಿರ್ತಕ್ಕಂಥ ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಪರಮ ಪವಿತ್ರ ಪಾದಕ್ಕೆ ವಂದಿಸಿ ಸೋಮಲಿಂಗೇಶ್ವರನ ಪರಮ ಪವಿತ್ರ ಶಿಷ್ಯನೆನಿಸ್ಕೊಂಡಿರ್ತಕ್ಕಂಥ
ಬಂದು ಯಾರಿಪ್ಪ ವಂದಿಸಿ ಮೊದಲ ಇಳದಿ ಮಂದಲಗಿರಿಗೆ
ಕಮರಿ ಮಠ ಮಾಡಿ ಶ್ರೀಶೈಲಕ್ಕೆ ಹೋಗಿ ವಾರದ ಒಡೆ ಅಂತ ಬಿರುದ ಪಡೆದಿದೆಪ್ಪ ಪಾಂಡವರಿಗೆ ವರವಾಗಿ.
ಹೋಗಿ ಬರುವಾಗಿ.
ಯಾಕಂತ ಕೇಳಿದ್ರೆ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಹಗ್ಗ ಕೋಲಗಳಿಲ್ಲದ ಅಂತರ್ಲೆ ಕಂಬಳಿ ಡೇರೆ ಹೊಡ್ಕೊಂಡು ತಪಸ್ಸು ಮಾಡಿರ್ತಕ್ಕಂಥ
ಹೌದಾ, ಬಂದು ಇಳದಿ ಇಟ್ಟಂಗಳ್ಳತನ.
ಏ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಒಡೆಯ ಮುತ್ಯ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ ಅನಂತ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ ಆತನ ಪರಮ ಪವಿತ್ರ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ ಯಾವ ಮುಮ್ಮೆಟ್ಟ ಗುಡ್ಡದ ಬಲಭಾಗದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ಬೈಲು ಭೂತಾಳ ಸಿದ್ದೇಶ್ವರನನ್ನ ಸಂದ ಸಂದಿಗೊಮ್ಮೆ ವಂದಿಸುತ್ತಾ ಅದೇ ರೀತಿಯಾಗಿ ನಮ್ಮ ಕಲಾಗಾಯನ ಸಂಘದ ದಿವ್ಯಜ್ಞಾನದ ಜ್ಯೋತಿಯಾಗಿ ಬೆಳಗುತ್ತಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕ ತೊರವಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ಆದಿಶಕ್ತಿ ಮಹಾಲಕ್ಷ್ಮೀ ದೇವಿ ಪಾದಕ ಮತ್ತು ಮುತ್ಯ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿನ ನಾವು ನೀವೆಲ್ಲ ಕೂಡ್ಲಿಕ್ಕೆ ಮೂಲ ಕಾರಣ ಐತಿ ಬಂಧುಗಳೇ.
ಹೇಳುತ್ತಾ ಯಾರು ವಂದಿಸುತ್ತಾ ಅವ್ರು ಯಾರಿಪ್ಪ? ಯಾರು? ಸಲ್ಲಿಸಿ ಏನೈತ್ರಿಗಳೇ?
ಯಾಕಂತ ಕೇಳಿದ್ರೆ ಇವತ್ತು ಎಲ್ಲಾ ನಮ್ಮ ಇಟ್ಟಂಗ್ಯಾಳ ದೊಡ್ಡಿ ಗ್ರಾಮಸ್ಥರೆಲ್ಲ ಕೂಡ್ಕೊಂಡು ಹಬ್ಬದ ಕಾರ್ಯಕ್ರಮ ಮಾಡ್ಯಾರ ಕರೆ, ಅದಕ್ಕೆ ಮೂಲ ಕಾರಣ ಏನಂತ ಕೇಳಿದ್ರೆ ಸಂತ ಬಾಳು ಅಜ್ಜನ ಜಾತ್ರೆ.
ಶಬಾಷ್!
ಹೌದಿಲ್ಲ?
ಹೌದಾ?
ಯಾಕಂತಂದ್ರ ಅಕ್ಟೋಬರ್ 3ನೇ ತಾರೀಕು 1892ನೇ ಇಸ್ವಿ.
ಏನಾಯ್ತು?
ಯಾಕ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಅಕ್ಕೋಳ ಗ್ರಾಮದೊಳಗ ತಂದಿ ಮಾಯಪ್ಪ ತಾಯಿ ಸುಂದರಮ್ಮನ ಪುಣ್ಯ ದಂಪತಿಗಳ ಒಡಲಾಗ ಹುಟ್ಟಿ ಬಂದ ಯಾರು?
ಯಾರು?
ನನ್ನಪ್ಪ ಬಾಳು ಅಜ್ಜ.
ಬಾಳು ಮಾಮ.
ಹೌದಿಲ್ಲ?
ಹೌದಾ?
ಅಂತ ಬಾಳು ಮಾಮನ ಪರಮ ಪವಿತ್ರ ಪಾದಕ್ಕ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ, ಘನ ವಿದ್ವಾಂಸರಿಗೆ, ತಾಯಿ ತಂದೆ ಬಳಗಕ್ಕ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ,
ಸಲ್ಲಿಸಿ ಯಾರ್ಯಾರು? ಅವ್ರಿವ್ರು ಅನ್ನೋದು ಎಲ್ಲ ದೊಡ್ಡ ಗ್ರಾಮದ
ಒಟ್ಟಾರೆಯಾಗಿ ಎಲ್ಲಾ ಧರ್ಮದ ಎಲ್ಲಾ ಭಕ್ತಾದಿಗಳಿಗೆ ನಮ್ಮ ತೊರವಿ ಅಮೋಘ ಸಿದ್ಧನ ಡೊಳ್ಳಿನ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾಕಂತಂದ್ರೆ ನಾವು ಒಂದೇ ಒಂದು ಮಾತು ಹೇಳಿ ಮಾತು ಮುಗಿಸಿಬಿಡ್ತೀನಿ ಈಗ.
ಸಲ್ಲಿಸಿ ಏನದು?
ಯಾಕ ನಮ್ಮ ದನಗೋಳರೇ ಯಾರು ಹೊಲ್ದಾಗ್ರೆ ಹೋದವು ಅಂದ್ರ ಕೊಡ್ಲಿ ಬಡಿಗೆ ಕುಡ್ಗೋಲ್ ತಂದು ಕೈಡ್ಲಾಕ ಬರ್ತಾರ ನಮ್ಮಣ್ಣ.
ಹೌದು, ಮೊನ್ನೆ ನಂದೊಂದು ಇದನ್ನ ಹಿಡ್ಕೊಂಡು ಹೋಗಿ ನೋಡಿಲ್ಲ ಆಡ, ಅದು ತರಬೇಕವ್ರ.
ಹೌದಿಲ್ಲ? ಆದ್ರೆ ಇವತ್ತು ಹೆಂಗೈತಿ ಪವಾಡ? ಸದ್ಯ ಕರಿತಲಿ ಮಾನವರ ಕಲಿಯುಗದಾಗ ಕಾಣು ಪವಾಡ.
ಹ್ಯಾಂಗದ ಹ್ಯಾಂಗದ?
ಯಾಕಂದ್ರ ಲಕ್ಷ ಲಕ್ಷ ಗಟ್ಲೆ ಬಾಳುವ ಜನ ಕುರಿ ಇದ್ರು ಕೂಡ ತುಂಬಿದ ಬೆಳೆ ಹೋದ್ರ ನಂಬಿದ ಭಕ್ತನ ಬಾಳ ಬಂಗಾರ ಮಾಡುವ ಶಕ್ತಿ ಅದ್ರಾಗೈತೆ ಅಂದ್ರೆ ಬಾಳುವ ಜನ ಕುರಿ ಆಗೈತೆ ಅಂತಕ್ಕಂಥ ಮಾತು ಹೌದು.
ಹೌದು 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 ಹೌದು.
ಅಂತ ಒಂದು ಬಾಳುವ ಜನ ಕುರಿಗಳ ಸಾಕ್ಷಿನೇ ಇವತ್ತು ನಮ್ಮೆಲ್ಲಾ ದೊಡ್ಡಿ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡ ಕುರಿ ಕಾಯುತ್ತ ಏನಂದ್ರೆ ಇಂಥ ಜಾತ್ರೆ ಮಾಡ್ಯಾರಂದ್ರೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳಿ ಎರಡೂ ಸತ್ಯ ಸಂಘಗಳಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ, ಬಾರಿಸ್ತಕ್ಕಂಥ ವಾದ್ಯಗಳಲ್ಲಿ ಅನೇಕ ತಪ್ಪು ತಕರಾರು ಲೋಪದೋಷಗಳು ಆಗ್ತಾವ.
ಕೂಡ್ಕೊಂಡು ಹೇಳಿ ಆಗ್ತಾ ಆಗ್ತಾ ಪುಕಾಟೆ ಬಂದಿರಿ ಇಬ್ರು, ಮತ್ತೆ ಆಗುವೇನ? ಹಾ,
ಯಾಕಂದ್ರೆ ಪುಕ್ಕಟ ಬಂದ್ರೆ ತಪ್ಪ, ಪುಕ್ಕಟ ಬರ್ಲಿಲ್ಲ ಅಂದ್ರೆ ತಪ್ಪ, ಹಿಂಗ ಆಗಬಾರ್ದು, ಹಿಂಗಿಲ್ಲ.
ಹೌದು ಹೌದು
ನಡೀತಕ್ಕಂಥ ಮನುಷ್ಯ ಎಡುವುದು ಸಹಜ, ಮಾತಾಡ್ತಕ್ಕಂಥ ನಾಲಿಗೆ ತೊದಲುವುದು ಸಹಜ, ಕೂಡಿರ್ತಕ್ಕಂಥ ಸಭಾದಾಗ ತಪ್ಪಾಗೋದು ಸಹಜ ಐತಿ.
ಹೌದು. ಕೂಡಿ ಸಬದ ತಪ್ಪಾಗು ಸಹಜ ಐತಿ, ಹೊತ್ತು ಮುನಿಗೆ 3000 ಕಟ್ಟಾಗು ಸಹಜ ಐತಿ.
ಹಾ ಹಾ ತಗೊಳಕತ್ತೀರಿ ರೊಕ್ಕ.
ಯಾಕಂದ್ರೆ ಬಹುಶಃ ನಿನ್ನ ಪಾರ್ಟಿನವ್ರು ಎಲ್ಲ ನಗಲತ್ತಾರ.
ಹೌದೆಲ್ಲ ನಮ್ಮ ಅನ್ನಗಳು ನಮ್ಮವ್ರಿ ಅವರು.
ನಮ್ಮ ಇಟ್ಟಂಗಿ ದೊಡ್ಡ ಗ್ರಾಮಸ್ಥರೆಲ್ಲ 3000 ಕಟ್ ಮಾಡಿ ಕೊಟ್ಟರು ಚಿಂತಿಲ್ಲ, ನಿನ್ನ ಪಗಾರದಾಗ ಒಂದು 300 ಕಟ್ಟಾಗು ಸಹಜ ಐತಿ.
ಹೆಂಗ್ರಿ ಪರ್ಸನ್?
ಹಾ ಹೇ, ಯಾಕಂದ್ರೆ ನಿಂದ ನನ್ನ ತಪ್ಪಾಗೋದು ಅನ್ಬೇಡ.
ಏ ಇಲ್ಲ, ತಪ್ಪ ಆಗೋಳ ಒಂದೊಂದು. ಹಾ ಅಲ್ಲಿ. ಹಾ.
ಅದಕ್ಕೇನಂದ್ರೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕಳಕಳಿ ವಿನಂತಿ ಮಾಡಿಕೊಂಡು ನಮ್ಮ ಸರ್ಜೋಡಿ ಕಲಾವಿದರು ಅವಕಾಶ ಮಾಡಿಕೊಂಡು ಪರಸುವನ್ನ ಹಾಡೋದ್ರಾಗ ಸೋಮವನ್ನ ಹಾಡೋದ್ರಾಗ
ಮಾಡ್ಕೊಂಡು ಹೌದು ಹೌದು, ಹಾಡೋದ್ರಾಗೆ ಹೆಚ್ಚಕಮ್ಮ ತಿಳಿಲಿ.
ಹೌದಿಲ್ಲ.
ಹಾ
ಅದಕ್ಕೆ ಮಾತಾಡೋ ಮಾಸ್ತರ್ಗಳು ಏನೇನೈತೆ ಅಂತಕ್ಕಂಥದ್ದು ಎಲ್ಲ ಕೂತು ಇರ್ತಕ್ಕಂಥ ದೈವಕ್ಕೆ ಮತ್ತೊಮ್ಮೆ ತಿಳಿತೈತೆ ಅಂತಕ್ಕಂಥ ಮಾತು ಹೇಳಿ ಐದು ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯ ಹಾಡು ಸರ್ಜೋಡಿ ಕಲಾವಿದರ ಅವಕಾಶ ಮಾಡಿಕೊಂಡು ದಯಮಾಡಿ ಸಭಾ ಶಾಂತತೆಯನ್ನು ಕಾಪಾಡೋದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿ ವಿನಂತಿ.
ಹೇಳಿ ಮಾಡ್ಕೊಳ್ಳೋದು.
ಹಾ.
ಹಾ.